ರೆಡ್ ಕಲರ್ ಬಾವುಟ ಹಾಕಿದ ನಂತರ ನೀವು ಯಾವುದೇ ಬೀಚಿಗಾಗಲಿ ನೀರಿಗಾಗಲಿ ಹೋಗಬಾರ್ದು ದಯವಿಟ್ಟು. ನಾನು ಕಾರವಾರದ ಬೀಚಲ್ಲಿರುವ ಟೂರಿಸ್ಟ್ ಮಿತ್ರ ರಾಘವೇಂದ್ರ ಸಿಬ್ಬಂದಿ ಮಾತಾಡೋದು ನಿಮ್ಮ ಹತ್ರ. ಇದರಿಂದ ಜನರಿಗೆ ತಿಳ್ಕೊಳ್ಬೋದು ಏನಂದ್ರೆ, ತಮ್ಮ ಮಕ್ಕಳಿಗಾಗಲಿ, ಇಲ್ಲ ನಾವು ಕೈ ಹಿಡ್ಕೊಂಡಿರ್ತೀವಿ, ಸ್ವಲ್ಪ ಸ್ವಲ್ಪ ಸಮೀಪ ಹೋಗ್ತೀವಿ, ನಾವು ಸ್ವಲ್ಪ ಸಮೀಪ ಬಿಡ್ತೀವಿ ಅಂತ ಹೇಳ್ತಾರೆ. ನಾವು ಎಷ್ಟು ಸಲ ಹೇಳಿದ್ರು ಜನ ಕೇಳಲ್ಲ. ಯಾಕೆಂದ್ರೆ ಕಡ್ಲು ಒಂದೇ ಥರ ಇರಲ್ಲ. ನೋಡಿ, ಕಡ್ಲು ಯಾವ ರೀತಿ ಬರ್ತಾ ಇದೆ, ಯಾವ ರೀತಿ ಕೊಚ್ಕೊಂಡು ಹೋಗ್ತದೆ ಜನರಿಗೆ. ಒಂದೊಂದು ಸಲ ಕಡ್ಲು ಹಿಂದಿಂದ ಬರ್ತದೆ, ಜನ ಅಲ್ಲಿ ಹೋಗಿ ನಿಂತ್ಕೊಳ್ತಾರೆ. ಒಂದೇ ಸಲ ಕಡ್ಲು ಮೇಲ್ಗಡೆಯಿಂದ ಬರ್ತದೆ, ಅವಾಗ ಕೊಚ್ಕೊಂಡು ಹೋಗ್ಬಿಡ್ತಾರೆ. ಕೆಳಗಿಂದ ರಿಪ್ ಕರೆಂಟ್ ಇರುತ್ತೆ ಸಮುದ್ರಕ್ಕೆ. ಯಾವೊಬ್ಬ ಫಿಶರ್ ಮ್ಯಾನ್ ಸುದ್ದ ನೀರಿಗೆ ಹೋಗಲ್ಲ ಈ ಟೈಮಿಗೆ. ಆದರೆ ಬಂದಂಥ ಪ್ರವಾಸಿಗರು ನಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ ಒಂದೊಂದು ಟೈಮಿಗೆ. ನಾವು ಇಷ್ಟಕ್ಕೆ ಹೇಳ್ತೀವಿ, ಯಾರ ಸಲುವಾಗಿ ಹೇಳ್ಕೊಳ್ತೀವಿ, ಯಾವುದೇ ಇನ್ಸಿಡೆಂಟ್ ಆಗಬಾರ್ದು ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಪ್ರವಾಸಿಗರಿಗೆ. ಅಂದರೆ ನೀವು ಕಾರವಾರ ಆಗಲಿ, ಕುಮಟಾ ಆಗಲಿ, ಯಾವುದೇ ಸಮುದ್ರ ತೀರಕ್ಕೆ ಮಳೆಗಾಲದಲ್ಲಿ ಜೂನ್, ಜುಲೈ, ಆಗಸ್ಟ್ ಯಾವುದೇ ಟ್ರಿಪ್ ಕೈಗೊಳ್ಳಬೇಡಿ ಅಂತ ವಿನಂತಿ ಮಾಡ್ಕೊಳ್ತೀವಿ. ಯಾಕೆಂದ್ರೆ ನಿಮ್ಮ ಜೀವಕ್ಕೆ ಅಪಾಯ ಇದು. ದಯವಿಟ್ಟು ನಿಮ್ಮಲ್ಲಿ ಹೇಳ್ಕೊಳ್ತೀನಿ, ಟೂರಿಸ್ಟ್ ಮಿತ್ರನಾದ ರಾಘವೇಂದ್ರ ನಾಯ್ಕ್ ಸಿಬ್ಬಂದಿ ಕಾರವಾರದಿಂದ, ನೀವು ಜೂನ್, ಜುಲೈ, ಆಗಸ್ಟಲ್ಲಿ ನಿಮ್ಮದು ಯಾವುದೇ ಟ್ರಿಪ್ಪು, ಬೀಚಿಗೆ ಹೋಗುವಂಥ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಿ, ಯಾವ್ದಾದ್ರು ದೇವಸ್ಥಾನ, ಟೆಂಪಲಿಗೆ ಹೋಗಿ ಬನ್ನಿ. ದಯವಿಟ್ಟು ನಿಮ್ಮಲ್ಲೇ ವಿನಂತಿ ಮಾಡ್ಕೊಳ್ತೀನಿ.